Actually ತುಂಬ ಜನ ಯೂಟ್ಯೂಬರ್ಸ್ಗಳಿಗೆ ಒಂದು ತಲೆನೋವು ಇರುತ್ತೆ. ಏನು ಗೊತ್ತಾ? ಯಾರ್ಯಾರಿಗೆಲ್ಲ ಯೂಟ್ಯೂಬಲ್ಲಿ ಮಾನಿಟೈಸೇಷನ್ ಆನ್ ಆಗಿಲ್ವೋ ಅವ್ರುಗಳಿಗೆ ನಾನು ಯಾವಾಗ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ತೀನಿ ಅಂತ ಒಂದು ಟೆನ್ಷನ್ ಇರುತ್ತೆ. ಯಾರ್ಯಾರಿಗೆ ಯೂಟ್ಯೂಬಲ್ಲಿ ಮಾನಿಟೈಸ್ ಆಗಿದೆಯೋ ಅವ್ರಿಗೂ ಕೂಡ ಒಂದು ಟೆನ್ಷನ್ ಇರುತ್ತೆ. ಏನು ಅಂತಂದರೆ, ನನಗೆ ಅಂದ್ಕೊಂಡಂಗೆ ಯೂಟ್ಯೂಬಲ್ಲಿ ದುಡ್ಡೇ ಬರ್ತಾಯಿಲ್ಲ ಅಂತ. ಓಕೆ, ಸೊ ಈ ಥರ ಒಟ್ಟಿನಲ್ಲಿ ಯೂಟ್ಯೂಬ್ ಮಾಡ್ತಾರೋರಿಗೆ ಟೆನ್ಷನ್ ಹಂಡ್ರೆಡ್ ಪರ್ಸೆಂಟ್ ಇದ್ದೇ ಇರುತ್ತೆ. ಓಕೆ, ಸೊ ಈ ಒಂದು ಟೆನ್ಷನ್ಗಳ ಮಧ್ಯ ತುಂಬ ಜನ ಯೂಟ್ಯೂಬರ್ಸ್ಗಳು ವೀಡಿಯೋಸ್ಗಳನ್ನ ಮಾಡ್ತಾ ಇರ್ತಾರೆ. ಇವತ್ತು ಈ ವಿಡಿಯೋ ಏನು ಮಾಡ್ತಾ ಇದ್ದೀನಿ, ಇದು ತುಂಬ ಇಂಪಾರ್ಟೆಂಟ್ ವೀಡಿಯೋ, ಎಸ್ಪೆಷಲಿ ಯೂಟ್ಯೂಬರ್ಸ್ಗಳಿಗೆ. ವಿಡಿಯೋನ ಪೂರ್ತಿ ನೋಡಿ, ಏನು ಅನ್ನಿಸ್ತು ಅಂತ ಆಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಸೊ ಮೊದಲನೇದಾಗಿ ಯಾರ್ಯಾರೆಲ್ಲ ಯೂಟ್ಯೂಬ್ ಮಾಡ್ತಾಯಿದ್ದೀರಾ, ನಿಮಗಳು ಒಂದು ಸಣ್ಣ ಕಿವಿ ಮಾತನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ನೀವು ಏನೇ ಒಂದು ಕೆಲಸ ಮಾಡಿ, ಯೂಟ್ಯೂಬ್ ಅಂತಲ್ಲ, ಪ್ರತಿಯೊಂದರಲ್ಲೂ ಕೂಡ ಒಂದು ಟೆನ್ಷನ್ ಅಂತ ಇದ್ದೇ ಇರುತ್ತೆ. ಈಗ ನೋಡಿ, ನಾನು ಯಾವುದೋ ಒಂದು ಜಾಬ್ಗೆ ಹೋಗ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ. ಆ ಜಾಬಲ್ಲಿ ನಾನು ಕೆಲಸ ಮಾಡಿ ಏನು ಕೆಲಸ ಮಾಡ್ತೀನಿ, ದುಡ್ಡು ಕೊಡ್ತಾರೆ, ಅದಕ್ಕೋಸ್ಕರ ಕೆಲಸ ಮಾಡ್ತೀನಿ. ಒಂದು ಎಷ್ಟೋ ಒಂದು ಹತ್ತು ಸಾವಿರನೋ ಇಪ್ಪತ್ತು ಸಾವಿರನೋ ಇರುತ್ತೆ ಅಂತ ಅಂದ್ಕೊಳ್ಳಿ ಸ್ಯಾಲ್ರಿ. ಒಂದು ತಿಂಗಳು ನಾನು ಕೆಲಸ ಮಾಡಿ ಆ ಇಪ್ಪತ್ತು ಸಾವಿರ ನನ್ನ ಬ್ಯಾಂಕ್ ಅಕೌಂಟಿಗೆ ಬಂದಮೇಲೆ ನಾನು ಆ ಇಪ್ಪತ್ತು ಸಾವಿರನ ಇಟ್ಕೊಂಡು ಒಂದೆರಡು ತಿಂಗಳು ಮೂರು ತಿಂಗಳು ಹಂಗೆ ಇಟ್ಕೊಂಡು ನೆಕ್ಸ್ಟು ನಾಲ್ಕನೇ ತಿಂಗ್ಳಿಗೆ ನಾನು ಏನೋ ತಗೋಬೇಕು ಅಂದ್ಕೊಂಡಿರ್ತೀನಿ, ಅದನ್ನು ಕೊಟ್ಟು ತಗೊಳ್ತೀನಿ ಅಂದ್ಕೊಳ್ಳಿ. ಸುಮ್ಮನೆ ಒಂದು ಬೈಕ್ ತಗೋತೀನಿ ಒಂದು ಲಕ್ಷಕ್ಕೆ, ಆಯಿತಾ? ಅಲ್ಲಿಗೆ ನಾವು ಅಷ್ಟು ತಿಂಗಳುಗಳು ನಾವೇನು ಕೆಲಸ ಮಾಡಿದ್ದೀವಿ, ಆ ಅಷ್ಟು ದುಡ್ಡನ್ನು ನಾವು ಅಷ್ಟು ಕಷ್ಟಪಟ್ಟಿರೋದನ್ನ ಒಂದು ಬೈಕ್ ಮೇಲೆ ನಾವು ಇನ್ವೆಸ್ಟ್ ಮಾಡಿಬಿಡ್ತೀವಿ, ಮುಗೀತು. ಅಲ್ಲಿಗೆ ನೀವು ಅರ್ಥ ಮಾಡ್ಕೋಬೋದು, ನೆಕ್ಸ್ಟು ನಮಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ದುಡ್ಡು ಖಾಲಿ ಆಯ್ತಲ್ಲ ಅಂತ. ಇದು ಹೊರಗಡೆ ವಿಚಾರ. ಇನ್ನು ಯೂಟ್ಯೂಬ್ ಬಂತಂದರೆ ಯೂಟ್ಯೂಬಲ್ಲೂ ಇದೇನೆ, ಡೈಲಿ ಲೈಫಲ್ಲಿ ಇದೇ ಇರುತ್ತೆ. ನಾನು ಹಾಕೋ ಕಂಟೆಂಟು ವ್ಯೂಸ್ ಬರುತ್ತಾ, ಈ ಕಂಟೆಂಟಿ ಇಷ್ಟು ವ್ಯೂಸ್ ಬಂದರೆ ನನಗೆ ಯಾಕೆ ಸಬ್ಸ್ಕ್ರೈಬರ್ಸ್ ಬಂದಿಲ್ಲ, ಇನ್ನು ಮಾನಿಟೈಸ್ ಆಗಿರೋರಿಗೆ ನನ್ನ ವೀಡಿಯೋಸು ತುಂಬ ಚೆನ್ನಾಗಿ ವೈರಲ್ ಆಗ್ತಾಯಿದೆ, ಆದರೆ ದುಡ್ಡು ಚೆನ್ನಾಗಿ ಬರ್ತಾಯಿಲ್ಲ. ಆದರೆ ಕೆಲವ್ರಿಗೆ ತುಂಬ ಚೆನ್ನಾಗಿ ದುಡ್ಡು ಬರ್ತಾಯಿದೆ, ಯೂಟ್ಯೂಬಲ್ಲಿ ದುಡ್ಡು ಮಾಡ್ತಾಯಿದ್ದಾರೆ, ನನಗೆ ಯಾಕೆ ಬರ್ತಾಯಿಲ್ಲ, ಈ ಥರ ಐತೆ ಇಲ್ಲ, ಬರ್ತಾಯಿಲ್ಲ, ಹೋಯ್ತಾ ಇಲ್ಲ, ಗೀತಾ ಇಲ್ಲ ಅಂತ ತುಂಬ ಟೆನ್ಷನ್ಸ್ಗಳು ಯೂಟ್ಯೂಬರ್ಸ್ಗಳಿಗಿರುತ್ತೆ. ಈಗ ನೀವು ಹೇಳಿ, ಇದ್ರ ಮಧ್ಯ ಎಷ್ಟು ಜನ ಲೈಫನ್ನು ಎಂಜಾಯ್ ಮಾಡ್ತಾಯಿದ್ದಾರೆ, ಎಷ್ಟು ಜನ ಲೈಫನ್ನು ಎಂಜಾಯ್ ಮಾಡ್ತಾಯಿದ್ದಾರೆ? ಮತ್ತೆ ಯಾಕೆ ರಿಪೀಟ್ ಮಾಡ್ತಾಯಿದ್ದೀನಿ ಅಂದರೆ, ತುಂಬ ಜನ ಇದ್ರ ಮಧ್ಯ ಎಷ್ಟೊಂದು ಜನ ಲೈಫನ್ನು ಎಂಜಾಯ್ ಮಾಡ್ತಾಯಿಲ್ಲ. ಇವತ್ತು ನಾನು ಈ ವಿಡಿಯೋ ಮಾಡ್ತಾಯಿರೋ ಉದ್ದೇಶನೂ ಕೂಡ ಅದನ್ನೇ. ನೋಡಿ ಗೈಸ್, ಇಲ್ಲಿ ಏನು ಅಂತಂದರೆ ಶ್ರೀಮಂತರು ಶ್ರೀಮಂತರಾಗಿ ಉಳ್ಕೊತವ್ರೆ, ಬಡವರು ಬಡವರಾಗೇ ಇದ್ದಾರೆ. ನಾನು ಮಿಡಲ್ ಕ್ಲಾಸ್ ಲೈಫಿಂದ ಬಂದಿರೋನು, ನಾನು ಯಾವತ್ತೂ ಕೂಡ ನಾನು ಸ್ಟೆಪ್ ಬ್ಯಾಕ್ ಆಗೋಕ್ಕೆ ಇಷ್ಟ ಇಲ್ಲ, ಅಥವಾ ನಾನು ಇಲ್ಲೇ ಇರಬೇಕು ಅಂತ ನನಗೆ ಆಸೆ ಇಲ್ಲ. ನಾನು ಲೆವೆಲ್ ಅಪ್ ಆಗಬೇಕು ಅಂತ ಆಸೆ ಪಡ್ತೀನಿ. ಯಾಕೆ ಅಂತಂದರೆ ಬೆಳಿಬೇಕು.
ಅರ್ಥ ಆಯ್ತಾ? ಇಲ್ಲಿ ಸಮಾಜದಲ್ಲಿ ಹೆಂಗೆ ಅಂತಂದರೆ, ನೀವು ಎಲ್ಲಿರ್ತೀರ ಅಲ್ಲೇ ಇರೋಕ್ಕೆ ಬಿಡ್ತಾರೆ ನಿಮ್ಮನ್ನು, ಅಲ್ಲೇ ಇರಿ ಅಂತಂತಾರೆ, ಅಲ್ಲೇ ಇರೋಂಗೆ ತುಳಿತಾರೆ ನಿಮ್ಮನ್ನು. ನೀವು ತುಳಿಸ್ಕೊಳ್ಬಾರ್ದು, ಆಯಿತಾ? ಸೊ ನೀವು ಲೆವೆಲಪ್ ಆಗಬೇಕು, ಇಲ್ಲ ಅಂತಂದರೆ ನೀವುಗಳೆಲ್ಲ ಅಲ್ಲೇ ಇರ್ತೀರ. ಅದಕ್ಕೋಸ್ಕರ ನಾನು ಪ್ರತಿಯೊಬ್ಬರಿಗೂ ಏನು ಹೇಳೋದು ಅಂತಂದರೆ, ನೀವು ಏನೇ ಮಾಡ್ತಾಯಿರಿ, ಯೂಟ್ಯೂಬ್ ಅಂತಲ್ಲ, ಏನೇ ಒಂದು ಕೆಲಸ ಮಾಡ್ತಾಯಿರಿ, ಏನಾದರೂ ಮಾಡ್ತಾಯಿರಿ ಲೈಫಲ್ಲಿ, ಬಟ್ ನೀವು ಎಂಜಾಯ್ ಮಾಡಬೇಕು ಲೈಫನ್ನು. At the end of the day ನೀವು ಮಾಡ್ತಾ ಇರೋದೆಲ್ಲ ನಿಮ್ಮ ಖುಷಿಗೋಸ್ಕರ ತಾನೇ. ಸೊ ನೀವು ಖುಷಿನೇ ಪಡ್ದಲ್ಲ ಅಂತಂದರೆ ಮಾಡಿ ಏನು ಪ್ರಯೋಜನ? ಈಗ ನಾನು ಯೂಟ್ಯೂಬಲ್ಲಿ ಅಷ್ಟು ವೀಡಿಯೋಸ್ ಹಾಕಿದ್ದೀನಿ, ಮೂರುವರೆ ಸಾವಿರ ವೀಡಿಯೋಸ್ ಹಾಕಿದ್ದೀನಿ. ಲೈಫನ್ನು ಎಷ್ಟು ಎಂಜಾಯ್ ಮಾಡಿದ್ಯಾ ಗುರು ಅಂತ ನೀನು ನನಗೆ ನೀವು ಏನಾದ್ರು ನಾನು ಬಂದು ಕೇಳಿದ್ರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿರೋನೇ ನಾನು ಅಂತಂತೀನಿ. ಯಾಕೆ ಅಂತಂದರೆ ನನ್ನ ಪ್ರತಿ ಸ್ಟೆಪ್ಸ್ನೂ ಕೂಡ ಆ ಥರ ನಾನು ಮಾಡಿಕೊಂಡು ನಾನು ಅದನ್ನು ಅದಕ್ಕೆ ಟೈಮ್ ಕೊಟ್ಕೊಂಡು ನಾನು ಬಂದಿದ್ದೀನಿ, ಆಯಿತಾ? ಸೊ ನನಗೇನು ಬೇಕು ನಾನು ಅದನ್ನು ತಗೊಂಡಿದ್ದೀನಿ, ನನಗೆ ಅದರಲ್ಲಿ ಖುಷಿ ಸಿಗುತ್ತೆ ತಗೊಂಡಾಗ. ಆ್ಯಂಡ್ ಅದಕ್ಕೋಸ್ಕರ ತುಂಬ ತಿಂಗಳುಗಳು ವರ್ಷಗಳು ಕಷ್ಟಪಟ್ಟಿದ್ದೀನಿ, ತಗೊಂಡಿದ್ದೀನಿ, ಅಷ್ಟೇ ಸಿಂಪಲ್. ಈಗ ನಾನು ಐಮ್ಯಾಕ್ ತಗೊಂಡೆ, ಸೊ ಅಷ್ಟು ಒಂದೂವರೆ ಲಕ್ಷ, ಎರಡು ನಿಯರ್ ಟೂ ಲ್ಯಾಕ್ ಹತ್ರ. ಸೊ ನಾನು ಅಷ್ಟು ಕೊಟ್ಟು ತಗೊಂಡಿದ್ದೀನಿ ಅಂದ ತಕ್ಷಣ ನನಗೇನು ಯೋಚನೆ ಇಲ್ಲ, ಅಯ್ಯೋ ಇಷ್ಟು ಖರ್ಚು ಮಾಡಿಬಿಟ್ಟೆ ಅಂತ ಇಲ್ಲ. ಅದಕ್ಕೋಸ್ಕರ ತುಂಬ ತಿಂಗಳುಗಳು ಕಷ್ಟಪಟ್ಟಿದ್ದೀನಿ, ಓಕೆ. ಸೊ ನನಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಆದಮೇಲೆ ನಾನು ತಗೊಂಡಿದ್ದು. ನಾನು ಯಾವತ್ತೂ ಹೇಳ್ತಾ ಇರ್ತೀನಿ, ನೀವು ಏನೇ ತೊಗೋಬೇಕು ಅಂದರೆ ಆ ಡಬಲ್ ದುಡ್ಡು ನಿಮ್ಮ ಹತ್ರ ಇರಬೇಕು. ಈಗ ಐವತ್ತು ಸಾವಿರ ರೂಪಾಯಿ ಫೋನ್ ತಗೋತೀನಿ ಅಂದರೆ ಒಂದು ಲಕ್ಷ ಇರಬೇಕು ನಿಮ್ಮ ಹತ್ರ. ಐವತ್ತು ಸಾವಿರ ಕೊಟ್ಬಿಟ್ಟು ತಗೊಳ್ಳಿ, ಇನ್ನು ಐವತ್ತು ಸಾವಿರ ನಿಮ್ಮ ಹತ್ರ ಇರಬೇಕು. ಇದು ನಾನು ಹೇಳೋದು ಕ್ಯಾಲ್ಕುಲೇಷನು. ಯಾಕೆ ಅಂತಂದರೆ ಇಲ್ಲಿ ನಾವು ಆಸೆಗಳನ್ನ ಇಟ್ಕೊ ಇಟ್ಕೊಂಡು ನಾವು ಇಲ್ಲಿ ಅಲ್ಲೇ ಉಳ್ಕೊಬಿಡ್ತೀವಿ, ಆಯಿತಾ? ಅರ್ಥ ಆಗ್ತಾಯಿದೆಯಾ? ಅಂದರೆ ಲೈಕ್ ಏನೋ ತಗೊಡ್ತೀವಿ, ಇನ್ನೊಂದು ಮಾಡಿಬಿಡ್ತೀವಿ, ಬಟ್ ತಿರ್ಗಾ ನಾವು ಅದೇ ಲೆವೆಲ್ಗೆ ಹೊಂಟೋಗ್ತೀವಿ. ಬೇಡ, ಲೆವೆಲಪ್ ಆಗ್ತಾಯಿರಿ. ಸೊ ತುಂಬ ಇದೆ ಜಗತ್ತಲ್ಲಿ ಗೈಸ್, ತುಂಬ ಇದೆ, ಆಯಿತಾ? ಸೊ ಯಾವತ್ತೂ ಕೂಡ ಬಿಡಬೇಡಿ, ಓಕೆ. ಸೊ ನಿಮ್ಮ ನಿಮ್ಮ ನೀವು ನೀವು ಯಾವ ಥರ ನಿಮ್ಮ ಗ್ರೋತ್ ಇರಬೇಕು ಅಂತಂದರೆ, ಸೊ ಕೇವಲ ನಿಮ್ಮ ಎಷ್ಟು ಜನ ಮಾತಾಡಿಸ್ತಾರೆ, ಎಷ್ಟು ಜನ ಗುರುತಿಸ್ತಾ ಇದ್ದಾರೆ, ಇದ್ರ ಜೊತೆಗೆ ಸೊ ನೀವು ಅಷ್ಟೇ ನೀವು ಕೂಡ ನಿಮ್ಮ ಹಿಂದೆಗಡೆ ಸೊ ನಿಮ್ಮ ಏನು ಬೆಳಿಬೇಕು, ಮೇಯ್ನ್ ಸೋರ್ಸ್ ಏನಿರಬೇಕು ಅದನ್ನು ಫುಲ್ಫಿಲ್ ಮಾಡ್ತಾ ಹೋಗಿ. ಯಾಕೆ ಅಂತಂದರೆ ಅದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ. ಆ್ಯಂಡ್ ಇದ್ರ ಮಧ್ಯ ಯೋಚನೆಗಳನ್ನ ಬಿಟ್ಬಿಡಿ, ಜಾಸ್ತಿ ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ ಯೂಟ್ಯೂಬಲ್ಲಿ. ನಾನು ವ್ಯೂಸ್ ಬಂತಾ, ಸಬ್ಸ್ಕ್ರೈಬರ್ಸ್ ಬಂತಾ, ದುಡ್ಡು ಬಂತಾ, ಇಲ್ಲ, ನಾನು ಯಾವತ್ತೂ ಯೋಚನೆನೇ ಮಾಡಿಲ್ಲ, ಆಯಿತಾ? ಎಷ್ಟು ರೂಪಾಯಿ ಬಂತು, ಏನು ಕತೆ, ನಾನು ಯೋಚನೆ ಮಾಡಿಲ್ಲ. ನನ್ನ ಕಷ್ಟ ನಾನು ಪಟ್ಟಿದ್ದೀನಿ, ಅದಕ್ಕೇನು ದುಡ್ಡು ಬರ್ಬೇಕು ಅದು ಬಂದಿದೆ ಅಷ್ಟೇ. ಸೊ ನಾವು ಎಲ್ಲಿ ತನಕ ಯೋಚನೆ ಮಾಡಲ್ವೋ ಅಲ್ಲಿ ತನಕ ಚೆನ್ನಾಗಿರುತ್ತೆ ನಮ್ಮ ಲೈಫು. ಯಾವಾಗ ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವೋ ಮಾಡೋ ಕೆಲಸ ಎಲ್ಲವೂ ಕೂಡ ರಿಸ್ಕ್ ಅನಿಸುತ್ತೆ. ಈಗ ನಾನು ಈ ವೀಡಿಯೋನ ಫುಲ್ಲು ಆರಾಮಾಗಿ ಪೀಸಾಗಿ ಮಾಡ್ತಾಯಿದ್ದೀನಿ, ಒಂಬತ್ತು ಗಂಟೆ ಒಂಬತ್ತುವರೆ ಆಗಿದೆ, ಓಕೆ. ಸೊ ಪೀಸಾಗಿ ಮಾಡ್ತಾಯಿದ್ದೀನಿ, ಯಾಕೆಂದರೆ ನನ್ನ ಮೈಂಡ್ ಫ್ರೀ ಆಗಿದೆ, ಯಾವುದೇ ಥರ ಟೆನ್ಷನ್ ಇಲ್ಲ. ಈ ವಿಡಿಯೋಗೆ ಎಷ್ಟು ವ್ಯೂಸ್ ಬರುತ್ತೆ ಅನ್ನೋ ಟೆನ್ಷನ್ ಇಲ್ಲ. ಸಾವಿರ ಜನ ನೋಡಿದ್ರು ಅದಕ್ಕೇನು ಬರಬೇಕು ಆ ವ್ಯಾಲ್ಯೂ ನನಗೆ ಬಂದೇ ಬರುತ್ತೆ, ತಾನೇ? ಸೊ ಆ್ಯಂಡ್ ಇದರಲ್ಲೇ ನಾನು ಎಷ್ಟು ನನ್ನ ಲೈಫನ್ನು ಇದು ಮಾಡ್ಕೊಂಡಿದ್ದೀನಿ ಅಂತ ನೀವೇ ನೋಡಿದ್ದೀರಾ. ಸೊ ಹಾಗಾಗಿ ನನಗೆ ಯಾವುದರಲ್ಲೂ ಕೂಡ ಅಷ್ಟು ಯೋಚನೆ ಇಲ್ಲ. ಓಕೆ, ಸೊ ನಿಮ್ಗಳಿಗೆ ಹೇಳೋದು ಅಷ್ಟೇ ಗೈಸ್, ಯೂಟ್ಯೂಬ್ ಮಾಡ್ತಾರೋರಿಗೆ ಯಾವುದ್ರ ಬಗ್ಗೆನೂ ಕೂಡ ಜಾಸ್ತಿ ಯೋಚನೆ ಮಾಡೋಕೆ ಹೋಗ್ಬೇಡಿ, ಟೈಮನ್ನು ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಕರೆಕ್ಟಾಗಿರೋದಕ್ಕೆ ಉಪಯೋಗಿಸ್ಕೊಳ್ಳಿ. ಖಂಡಿತವಾಗ್ಲೂ ತುಂಬ ಲೈಫು ಚೇಂಜ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಓಕೆ, ಸೊ ಬಡವರು ಬಡವರಾಗಿ ಉಳ್ಕೋಬೇಡಿ, ಮಿಡಲ್ ಕ್ಲಾಸಲ್ಲಿರೋರು ಅಷ್ಟೇ ಮಿಡಲ್ ಕ್ಲಾಸಾಗಿ ಉಳ್ಕೋಬೇಡಿ. ಸೊ ನೀವು ಕೂಡ ರಿಚ್ ಆಗಿ. ಓಕೆ, ಸೊ ಯಾವ ರೇಂಜಿಗೆ ರಿಚ್ ಆಗಬೇಕು ಅಂತಂದರೆ ಯಾರೂ ಕೂಡ ಇಮ್ಯಾಜಿನ್ ಮಾಡ್ಕೊಂಡಿರೋಕ್ಕೆ ಸಾಧ್ಯ ಆಗಲೇಬಾರ್ದು. ಓಕೆ, ಸೊ ನೀವು ಒಂದೊಂದು ಒಂದೊಂದು ತರ್ತಾಯಿದ್ರೆ ಎಲ್ಲ ಕಣ್ಣು ಬಿಟ್ಕೊಂಡು ಶಾಕಾಗಿ ನೋಡಬೇಕು, ಇವನು ಇದನ್ನು ತಗೊಂಡ, ಇವನು ಇದನ್ನು ಮಾಡಿದ್ನ ಅಂತ ಅಂತನ್ಬೇಕು. ಓಕೆ, ಸೊ ಆ ಥರ ಇರಿ ಅಷ್ಟೇ ನಾನು ಹೇಳೋದು. ಆ್ಯಂಡ್ ಇದ್ರ ಮಧ್ಯ ಯಾವುದೇ ಥರ ಸಂಕೋಚಗಳನ್ನ ಇಟ್ಕೋಬೇಡಿ. ಅಯ್ಯೋ ನಾನಿದ ನಾನು ಅದ ಅದು ತಗೊಳ್ಳೋದ, ಹಂಗೆ ಮಾಡೋಕ್ಕಾಗುತ್ತಾ ಹಿಂಗೆ ಮಾಡೋಕ್ಕಾಗುತ್ತಾ, ನೋ ಗೈಸ್, ಎಲ್ಲವೂ ಕೂಡ ಸಾಧ್ಯ ಆಗುತ್ತೆ, ಪ್ರತಿಯೊಂದು ಕೂಡ ಸಾಧ್ಯ ಆಗುತ್ತೆ. ನಾನು ಐಫೋನ್ ಹಿಡಿತೀನ, ಅಯ್ಯೋ ಗುರು ಅದನ್ನು ವರ್ಕ್ ಮಾಡೋಕ್ಕೆ ಬರೋಲ್ಲ ನನಗೆ, ಅದು ನನ್ನ ಯೂಸೇ ಮಾಡೋಕ್ಕೆ ಬರ್ತಿರಲಿಲ್ಲ ನನಗೆ. ಇನ್ನು ನಾನು ಐಫೋನೆಲ್ಲ ಯೂಸ್ ಮಾಡ್ತೀನ ಗುರು ಅಂತ ಅನ್ಸೋದು. ಏನೈತೆ ಅದು ಒಂದೂವರೆ ಲಕ್ಷದ ಫೋನಲ್ಲಿ ಆಯಿತಾ. ನನ್ನ ಐಮ್ಯಾಕ್ ಅಮೌಂಟ್ ಪ್ರೈಸಲ್ಲಿ ನಾನು ತೊಗೊಂಡಿರೋದು ಅದು ಆ ರೇಂಜ್ ಅಷ್ಟು ಪೇ ಮಾಡಿ ತಗೊಂಡಿದ್ದೀನಿ, ಒಂದು ಸಿಸ್ಟಮೇ ತಗೋಬೋದು, ಆ ರೇಂಜಿಗೆ ಪೇ ಮಾಡಿ ತಗೊಂಡಿದ್ದೀನಿ. ಏನೂ ಇಲ್ಲ ಅದರಲ್ಲಿ ಗೈಸ್, ಎಲ್ಲರ ಮೊಬೈಲಲ್ಲಿ ಏನದೆ ಅದೇ ಇರೋದು. ಸೊ ಇಲ್ಲಿ ಏನೂ ಇಲ್ಲ, ಸುಮ್ಮನೆ ಪ್ರೈಸ್ಗಳು ಸೆಟ್ಟಾಗಿದೆ ಅಷ್ಟೇ. ಆ ಪ್ರೈಸಿಗೆ ನೀವು ತಲುಪಬೇಕು ಅಂತಂದರೆ ನೀವು ಕಷ್ಟಪಡಬೇಕು ಅಷ್ಟೇ. ಓಕೆ, ಸೊ ಇದಿಷ್ಟನ್ನು ಮೈಂಡಲ್ಲಿ ಇಟ್ಕೊಂಡು ಪೀಸಾಗಿ ವೀಡಿಯೋಸ್ ಮಾಡಿ. ಓಕೆ, ಸೊ ಪೀಸಾಗಿ ಮಾಡಿದ್ರೆ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ, ಮೈಂಡು ಕೂಡ ಚೆನ್ನಾಗಿರುತ್ತೆ, ಆರಾಮಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ಬೋದು. ಓಕೆ, ಸೊ ಎಲ್ಲ ಕಷ್ಟಪಟ್ಟು ನಿಮಗೆ ನೆಮ್ಮದಿಯಾಗಿ ನಿದ್ದೆ ಬರ್ತಾಯಿಲ್ಲ, ದುಡ್ಡೆಲ್ಲ ಬರ್ತಾಯಿದೆ, ಆದರೆ ಏನು ಪ್ರಯೋಜನ? ಏನೂ ಆಗಲ್ಲ. ಸೊ ಹಾಗಾಗಿ ಪ್ರತಿಯೊಂದು ಕೂಡ ಸೆಕ್ಯೂರಾಗಿ ಆ್ಯಂಡ್ ತುಂಬ ಎಲ್ಲವೂ ಕೂಡ ಮೇಂಟೈನ್ ಮಾಡಿಕೊಂಡು, ಡಿಗ್ನಿಟಿ ಅಂತಾರಲ್ಲ ಅದನ್ನು ಮೇಂಟೈನ್ ಮಾಡಿಕೊಂಡು ಆರಾಮಾಗಿರಿ. ಓಕೆ, ಇದಿಷ್ಟು ನಾನು ನನ್ನ ಯೂಟ್ಯೂಬರ್ಸ್ಗಳಿಗೆ ಶುರು ಮಾಡಿರೋರಿಗೆ ಕೊಡಬೇಕಾಗಿರುವಂಥ ಕೆಲವು ಟಿಪ್ಸು. ಯಾಕೆ ಅಂತಂದರೆ ನೀವು ನನ್ನ ಜೊತೆನೇ ನೀವು ಕೂಡ ಬರಬೇಕು ಅಂತ ನನಗೆ ಆಸೆ. ಅದಕ್ಕೋಸ್ಕರ ಇದನ್ನು ನಾನು ಅವಾಗವಾಗ ವೀಡಿಯೋಸ್ ಮಾಡ್ತಾ ಇರ್ತೀನಿ. ನೋಡಿದವ್ರಿಗೆ ಏನು ಅನ್ಸುತ್ತೋ ಗೊತ್ತಿಲ್ಲ ನನಗೆ, ಇವನೇನು ಗುರು ಹಿಂಗೆ ಹೇಳೋದು, ನಮಗೇನು ಗುರು ಹೇಳೋದು, ಬೇಡ ಆಯಿತಾ. ಯಾರು ತಗೋತಾರೋ ಅವ್ರು ತಗೊಂಡ್ರೆ ಸಾಕು ನಮಗೆ. Okay, so thank you so much guys video ನೋಡಿದ್ದಕ್ಕೆ. ಇದಿಷ್ಟು ಇವತ್ತಿನ ಒಂದು ವೀಡಿಯೋ. ಹೇಗೆ ಅನ್ನಿಸ್ತು ವೀಡಿಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Love you all.